ಹೊಡೆದ್ರು
ಉದ್ದೇಶಪೂರ್ವಕವಾಗಿ. ಒಂದು ವಾಲ್ಮೀಕಿ ಜನಾಂಗ ನೋಡಿರಿ, ಇವತ್ತು Rajanna ವ್ರ ಸಹಕಾರ ಮಂತ್ರಿಗಳು ಅವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ದಾರೆ.
ST ಸಮಾಜವನ್ನು
ಈ ರಾಜ್ಯದಲ್ಲಿ SC ST ಸಮುದಾಯಗಳ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಮೇಲೂ ಟಾರ್ಗೆಟ್ ಮಾಡಿದ್ದಾರೆ ಕಾಂಗ್ರೆಸ್ನಲ್ಲಿ. ಅದೇನೋ ಈ ಗಲಾಟೆಯಲ್ಲಿ ಮುಚ್ಚಿ ಹೋಯ್ತು ಅಷ್ಟೇ. ಜಿ ಪರಮೇಶ್ವರ್ನು ಟಾರ್ಗೆಟ್ ಮಾಡಿದ್ರು, ಯಾಕಂದ್ರೆ ಅವ್ರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾ ಇರ್ತಾರೆ, ಅವ್ರ ಪಾರ್ಟಿಯವರೇ ಆಗಬಾರ್ದು.
ನಮ್ಮ ಕಾಂಪಿಟೇಟರ್ ಆಗಬಾರ್ದಂತೆ
ಎಲ್ಲ ಕಾಂಪಿಟೇಟರ್ಗಳು BJPಗೆ ಹೊಡಿದು ಎಲ್ಲ ಎರಡೇ ಕಂಪನಿ ಯಾವಂದ್ರೆ ಒಂದು ಕಾಂಗ್ರೆಸ್ನಲ್ಲಿ DkShivakumar, BJPಲಿ ಯಡಿಯೂರಪ್ಪ ಮತ್ತು ಅವರ ಸಣ್ಣ ಪುತ್ರ.
ಕುಟುಂಬ. ಈಗ ಜಾರಕಿಹೊಳಿ ಅವರ ಬೆನ್ನಲ್ಲೇ ಫಡ್ನವೀಸ್ ಅವರು ಕೂಡ Yatnal ಪರ ಬ್ಯಾಟ್ ಬೀಸಿದ್ದಾರೆ. ಕೇಂದ್ರದ ವರಿಷ್ಠರಿಗೆ Yatnal ಅವರನ್ನು ಪಕ್ಷದಿಂದ ಹೊರಗೆ ಹಾಕಿದರೆ ಪಕ್ಷಕ್ಕೆ ನಷ್ಟ ಆಗತ್ತೆ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡಿದರೆ ಏನು ಹೇಳ್ತೀರಿ ಫಡ್ನವೀಸ್ ಅವ್ರ ಮಾತಿಗೆ?
ನೋಡಿ, ಇವತ್ತು ಇದು ನಮ್ಮ BJP ಹೈಕಮಾಂಡೇ ನಾನು ಸರ್ವೆ ಮಾಡ್ಯಾರ, 3 ತಿಂಗಳು ಸರ್ವೆ ಮಾಡ್ಯಾರ, ತಾವೇ ಹೇಳಿದ್ರಿ. ಅದರಾಗ Yatnal ಹೊರಗೆ ಹಾಕೋದು ಏನೂ ಪಕ್ಷಕ್ಕೆ ಹಾನಿ ಇಲ್ಲ ಅಂತ ಹೇಳಿದ್ಮೇಲೆ ಹೈಕಮಾಂಡದವ್ರು ಯಾರು ಹೇಳೋದು ಕೇಳೋ ನಮ್ಮ ಮನಸ್ಥಿತಿಯಲ್ಲಿ ಇರೋದಿಲ್ಲ. ಆದರೂ ನನ್ನ ಪರವಾಗಿ ಅವರು ಅನುಕಂಪ ತೋರಿಸ್ಯಾರಲ್ಲ, ಅದಕ್ಕೆ ನಾನು ಅವರಿಗೆ ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನೆ.
ಈಗ.